ಕೃಷಿ ಎಂದರೆ ಈಗಿನ ದಿನಮಾನಗಳಲ್ಲಿ ಮೂಗು ಮುರಿಯುವ ಯುವಕರು ಹೆಚ್ಚು ಸಮರ್ಪಕವಾಗಿ ಮಳೆ ಬಾರದೆ ಬಿತ್ತನೆ ಮಾಡಿದ ಬೆಳೆ ಹಾನಿಗೀಡಾಗಿವೆ ಸಾಲಬಾಧೆಯಿಂದ ಅನೇಕ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಆದರೆ ಈ ಯುವ ರೈತ ಮಾತ್ರ ಒಂದು ಎಕರೆಯಲ್ಲಿ ಹಸಿ ಮೆಣಸಿನಕಾಯಿ ಬೆಳೆ ಬೆಳೆದು ಎರಡು ತಿಂಗಳಲ್ಲಿ ನಾಲ್ಕು ಲಕ್ಷ ರೂಪಾಯಿ ಗಳಿಸಿ ಆರ್ಥಿಕವಾಗಿ ಪ್ರಗತಿ ಸಾಧಿಸಿದ್ದಾರೆ ಇಂತಹ ಬರಗಾಲದಲ್ಲಿ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿಕೊಂಡು ತಮ್ಮ ಸ್ವಂತ ಜಮೀನಿನಲ್ಲಿ ಅಲ್ಪ ಸ್ವಲ್ಪ ಕಬ್ಬು ಬೆಳೆದು ಜೀವನವನ್ನ ಸಾಗಿಸುತ್ತಾ ಬಂದಿತ್ತು ಆದರೆ ಒಂದು ದಿನ ಗೆಳೆಯರ ಮಾತು ಕೇಳಿ ಹಸಿಮೆಣಸಿನ ಸಸಿ ನಾಟಿ ಮಾಡಿ ಅದಕ್ಕೆ ಸಮರ್ಪಕವಾಗಿ ನೀರಿಲ್ಲದಿದ್ದರೂ ಹನಿ ನೀರಾವರಿ ಮೂಲಕ ಸಸಿಗಳನ್ನು ಬೆಳೆಸಿ ಕೇವಲ ಎರಡು ತಿಂಗಳಲ್ಲಿ ನಾಲ್ಕು ಲಕ್ಷ ಆದಾಯ ಗಳಿಸಿ ಈ ಭಾಗದಲ್ಲಿ ಮಾದರಿಯಾಗಿದ್ದಾರೆ ಅಷ್ಟಕ್ಕೂ ಈ ರೈತ ಯಾರು ಅಂತೀರಾ ಹಾಗಿದ್ರೆ ಈ ವರದಿಯನ್ನ ನೋಡಿ ಈತ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ರೈತ ಕರೆಪ್ಪ ಚಿಪ್ಪಲಕಟ್ಟಿ ಈತ ಮೂಲತಃ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿ ಜೀವನ ಸಾಗಿಸುತ್ತಿದ್ದ ಇಂತಹ ಭೀಕರ ಬರಗಾಲದಲ್ಲಿ ತಮ್ಮ ಜಮೀನಿನಲ್ಲಿರುವ ಬೋರ್ನಿಂದ ಬರುತ್ತಿರುವ ಅಲ್ಪ ಸ್ವಲ್ಪ ನೀರಿನಿಂದ ಒಂದು ಎಕರೆ ಮೆಣಸಿನ ಬೆಳೆ ಮಾಡಿ ಈ ಭಾಗದಲ್ಲಿ ಮಾದರಿಯಾಗಿದ್ದಾರೆ ಇಂತಹ ಸಂದರ್ಭದಲ್ಲಿ ನಮಗೆ ರಾಯಭಾಗ ಕೃಷಿ ಸಲಹೆಗಾರ ಹಾಲಪ್ಪ ಪಿಡಾಯಿ ಅವರ ಸಹಕಾರ ತುಂಬಾ ಇದೆ ಎಂದು ರೈತ ಕರೆಪ್ಪ ಚಿಪ್ಪಲಕಟ್ಟಿ ಹೇಳಿದರು ತನಕ ನೋಡಿ ಸರ್ ಹೌದ್ರಿ ಇದು ಮೆಣಸಿನ್ ಗಿಡ ಬಗ್ಗೆ ಎಷ್ಟೊಂದು ನಮ್ಮ ಫ್ರೆಂಡ್ಸ್ ಹಚ್ಚಿವಿ ಸರ್ ಇಲ್ಲಿ ನಲ್ಲೇ ರೀ ನಾವು ಮಾಯ ಹೇಳಿ ನಾವು ಟ್ರೈ ಮಾಡಿದ್ವಿ ರೀ ನಾವು ಎನ್ಕ ಏನ್ ರೈತಂದ್ರೆ ಕಬ್ ಹಚ್ವ್ರಿ ಡ್ರೈವರ್ನವ್ರಿ ಇದೊಂದ್ಸಲ ಮಾಡಿ ನೋಡ್ಬೇಕೇಳಿ ನಾವು ಮಾಡಿದ್ವಿ ಯೋಜರಿ ಚೊಲೋ ಬರೈತ್ರಿ ಈಗೊಂದು ಮೂರು ಹಿಡ್ಕೊಂಡು ನಾಲ್ಕು ಲಕ್ಷ ತಕ್ಕ ಅಮೌಂಟ್ ಆಗೈತ್ರಿ ಎಷ್ಟು ತಿಂಗಳಾತ್ರಿ ಇದು ದ ಜನವರಿ ಇಪ್ಪತ್ತಾರೀಕು ಲವಣಿ ಮಾಡಿದವ್ರಿ ಹ್ಞೂ ಹ್ಞೂ ಅಂದರೆ ಈಗ ಒಂದು ಎರಡು ಆಯ್ತು ಅಲ್ಲ ಜನವರಿ ನಾವು ಕಟಾವ್ ಮಾಡಕೈತೆ ಒಂದು ಎರಡು ಆಯ್ತು ಹ್ಞೂ ಹ್ಞೂ ಅಲ್ಲ ನೀವು ಡ್ರೈವಿಂಗ್ ಮಾಡ್ಕೋತವ್ರಾ ಇದು ಈ ಬೆಲೆ ಬೇಕು ನಿಮ್ಗೆ ಹೆಂಗೆ ನಾಲೆಜ್ ಇತ್ತು ನಮ್ಮ ಗಾಡಿ ಮ ಓನರ್ ಮಾಡ್ಯಾರೀ ಅವ್ರ ನೋಡಿ ನಾವು ಮಾಡ್ಬೇಕತ್ತೆ ಮಾಡಿದ್ವಿ ಹ್ಞೂ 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 ಇದಕ್ಕೆಲ್ಲ ಹೆಂಗೆ ಔಷಧ ಏನು ಭಾಳ ಸಿಂಪಾದಿ ಮಾಡ್ತಾರೆ ಹಂಗೆ ಏನಿಲ್ಲ ಸರ್ ಎಲ್ಲ ಲೆಗ್ಯುಲರ್ ಇದ್ದಂಗ್ರಿ ಹೌದಾ ಈಗ ನೀವು ಇದಕ್ಕೆ ಏನು ಯಾವ ರೀತಿ ಔಷಧ ಸಿಂಪಡಣೆ ಮಾಡ್ತೀವಿ ಇದಕ್ಕೆ ಕಾಪಟಿ ವೈರಸ್ ಬರ್ತಾವಂತಾರ ಆಮೇಲೆ ಮುಟ್ರಾಕ್ತಾರ ಹೂ ಉದುರ್ತಾವಂತಾರ ಅಂತ ಕೆಲ ಏನ್ ಮಾಡತ್ತರಿ ನೀವು ಕೆಲಸ ಹೋಗಿ ಪ್ಲಾಟ್ ಅದಕ್ಕೆಲ್ಲಿಸಿಟ್ ಬರ್ತಾರೀ ಸರ್ ರೀ ನಮ್ಮ ರಾಯಬಾಗ್ ತಾಲೂಕು ಅಂಗಡಿ ಇತ್ತು ರೀ ಅವ್ರ ಹ್ಮ್ ಅವ್ರಿರೇಶ್ವರ ಅಗ್ರಿಕಲ್ಚರ್ ಅವ್ರು ಬಂದು ಪ್ಲಾಟ್ ವಿಜಿಟ್ ಮಾಡಿ ಅವ್ರು ಹೇಳಿದಾಗ ನಾವು ಮಾಡ್ತೀವಿ ಅವ್ರು ಬಂದೆಲ್ಲ ಹೇಳ್ತಾರೆ ನಿಮ್ಗೆ ಹೆಂಗೆ ಮಾಡ್ಬೇಕಂತ ಎಲ್ಲ ಮಾಹಿತಿ ಕೊಡ್ತಾರೆ ಮಾಹಿತಿ ಕೊಡ್ತಾರೆ ಸರ್ ಅವ್ರು ಹೇಳಿದಂಗೆ ನಾವು ಇಲ್ಲಿ ಹ್ಞೂ ಹ್ಞೂ ಸರಿ ಬಿಡೋದು ಆಯ್ತ್ರಿ ಎಲ್ಲ ಮಾಡ್ತಾರೆ ಚಲೋ ಕೊಡ್ತಾರೆ ಸರ್ವಿಸ್ ಸಾರ್ ಚಲೋ ಕೊಡ್ತಾರೆ ಹ್ಞೂ ಹ್ಞೂ ಈಗ ನಿಮ್ಮ ಪ್ಲಾಟ್ ಇಷ್ಟೆಲ್ಲ ಚೆನ್ನಾಗಿ ಬರ್ಕಾರೆ ಯಾರ ಅವ್ರನ್ನ ಕಾರು ಸರ ಹ್ಞೂ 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 ನಿಮ್ಮ ಹೆಸರು ರೀ ಸರಿಯಪ್ಪ ಅರಾಮಪ್ಪ ನಿಮ್ಗೆ ಕೆಲವೊಂದು ತೋ ನೀವು ಹೋಗಿ ಭೇಟಿ ಕೊಡ್ತೀರಿ ರೈತ್ರ ಮಾರ್ಗದರ್ಶನ ಕೊಡ್ತೀರಿ ಅಲ್ಲಿ ಹೋದೆಲ್ಲ ನೀವು ರೈತ್ರ ಕಡೆಯಿಂದ ನಿಮ್ಗೆ ಗಾಡಿ ಚಾರ್ಜ್ ಅಗಸ್ಕೊತೀರಿ ಗಾಡಿ ಗಾಡಿ ಅದು ಏನು ಇಶ್ಯೂಗಳಾಗಿಲ್ರಿ ಸರ್ ನಾವು ಸೇವೆ ಸೇವಕ್ಕೆ ನಮಗೆ ತಿಂದಿರಿ ನಾವು ಸೇವಾ ರೀತಿ ಮಾಡ್ತೀವಿ ಸರ ನಮ್ಮದು ಏನಾಯ್ತು ಸರ ಈಗ ನಮಗೇನು ಇವು ಇದು ಔಷಧಗಳು ಚಲೋ ಕೊಡೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ನಮ್ಮದು ರೈತದ ರೈತರಿಗೆ ಚಲೋ ಒಂದು ಬೆಳವಣಿಗೆ ಮಾಡ್ಕೊಡ್ತಾರು ಸುಧಾರಣೆ ಹೇಳಿ ನಮ್ಮ ಹೆಸರು ಬ್ರ್ಯಾಂಡ್ ಆಗಲಿ ನಾವು ಅಷ್ಟು ಕಷ್ಟಪಡ್ತೀವಿ ಸರ ರೈತರಿಗೂ ಚಲೋ ಅದ್ರ ಸದು ತಗೊಳ್ಲತ್ತೆ ಅವ್ರ ಕಡೆಯಿಂದ ನಾವು ಸ್ವಲ್ಪ ಸಲಹೆ ಸೂಚನೆ ಇರ್ತೀವಿ ಸರ್ ನೀವು ಯಾವ ಯಾವ ಬೆಳಿಗ್ಗೆ ಔಷಧ ಕೊಡ್ತೀವಿ ರೀ ಸರ್ ನಾವು ಆಲ್ಮೋಸ್ಟ್ ರೀ ದ್ರಾಕ್ಷಿ ರೀ ಆಮೇಲೆ ದಾಳಂಬ್ರಿ ಈಗ ನಮ್ಮ ಕಡೆ ಭಾಗದಾಗ ಬೆಳೆಯೋಂಗಿಲ್ಲ ಆ ಅಷ್ಟು ಬೆಳೆ ಬಿಟ್ಟರೆ ಉಳ್ಕಾದ ಬೆಳೆಗಳಿಗೆಲ್ಲ ನಾವು ಕೃಷಿ ಸಲಹೆ ಸೂಚನೆ ಕೊಡುತ್ತೇವೆ ಸರ್ ಕಬ್ಬು ಆಗಿರ್ಬೋದು ಡಬ್ಬ ಮೆಣಸಿಕಾಯಿ ರೀ ಊದ ಮೆಣಸಿಕಾಯಿ ರೀ ಆಮೇಲೆ ಅರ್ಶಿನ ಬೆಳಿಗ್ಗೆ ರೀ ಈ ಟೈಪ್ ಎಲ್ಲ ನಾವು ಸ ರೈತರ ಬೆಳೆ ಸುಧಾರಿಸೋ ಮಾಡಿ ರೈತರ ಬೆಳೆ ಸುಧಾರಿಸಿ ಇಳುವರಿ ಹೆಚ್ಚು ಬರ್ತಂದ್ರೆ ಒಂದೊಂದು ಸಲ ಸರಿ ನಾವು ಔಷಧ ಕೊಟ್ಟಿದ್ರೆ ಅರ್ಶಿನ್ಗೆ ಔಷಧಿ ಕೊಟ್ಟರೆ ಅಂತಂಬರೋಳಿಗೆ ಪಾಲು ಅರ್ಧ ಎಕರೆದಾಗೆ ಇಪ್ಪತ್ತು ಗುಂಟೆದಾಗ ಇಪ್ಪತ್ತೆರಡು ಕಿಂಟಲ್ ಅರಿಸಿ ಬೀಳೋಣ ಸರ್ ಹೊಲೇ ಹೊಲ ಮಾಫ್ ಮಾಡ್ಯಾರ ಸರ್ ಹೊಲ ಆಯಿತು ಅಂತ ಹೋಗಿ ಸರ್ ಈ ಟೈಪ್ ಎಲ್ಲಾನು ನಮ್ಮೆಲ್ಲ ಸಾಧನೆ ಆದ್ದು ಅಂತ ಸರ್ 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 ನಿಮ್ಮ ಹೆಸರು ರೀ ನನ್ನ ಹೆಸರು ಸರ್ ಹಾಲಪ್ಪ ಅಂತೇಳಿ ರೀ ನಮ್ಮ ತಂದೆಯವ್ರ ಹೆಸರು ನಿಂಗಪ್ಪ ನಮ್ಮದು ಊರು ದೇವಪುರ ಇಟ್ಟಿರಿ ನಮ್ಮದು ರಾಯಭಾಗದಾಗ ಒಂದು ಹೇಮಾ ಕೃಷಿ ಸೇವಾ ಕೇಂದ್ರ ಅಂತೇಳಿ ಒಂದು ಅಂಗಡಿ ಐತಿ ಸರ್ ಆಮೇಲೆ ಅದರ ಟೈಪನೇ ಇಲ್ಲ ರೀ ಈ ಕಡೆ ಭಾಗದಾಗ ನೀರಾವರಿ ಸ್ವಲ್ಪ ಜಾಸ್ತಿ ವರ್ಷ ದುಷ್ಕಾಳ ನಮಗೆ ಈ ಕಡೆ ಭಾಗದ ರೈತರಿಗೆ ಸ್ವಲ್ಪ ಹೆಲ್ಪ್ ಆಗ್ಲತ್ತೇಳ್ರೆ ನಾವು ಇಲ್ಲಿ ಒಂದು ಕಟಕ್ ಬಾಗಿ ಒಳಗೆ ಬಂದು ಬೀರಾಪನ ಗುಡಿ ಎದ್ರಿಗೆ ಬೀರೇಶ್ವರ್ ಅಗ್ರಿ ಕಿಲ್ನ ಒಂದು ಶಾಪ್ ಓಪನ್ ಮಾಡಿವಿ ಸರ್ ಎಲ್ಲ ಕಡೆಯಿಂದ ರೈತರು ಬಂದು ನಾವು ಸಹಕಾರ ಮಾಡ್ಲತ್ತೆ ನಮ್ಮ ಆಶ್ಚರ್ಯ ಅವರು ಸ್ವಲ್ಪ ನಮ್ಮ ಸದುಪಯೋಗ ಒಂದು ಅನುಕೂಲ ಆಗ್ಲತ್ತೆ ನಾವು ಮಾಡತ್ತೆ ಸರ್